ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇದು ಅರಸೀಕೆರೆಯಿಂದ ಹಾಸನ ಹೋಗುವ ಮಾರ್ಗ ರಸ್ತೆ. ಇದು ನೋಡಿದ್ರೆ ಭಯ ಭಯ ಆಗುತ್ತೆ, ಅಷ್ಟು ಸುಂದರವಾಗಿದೆ ನಮ್ಮ ಅರಸೀಕೆರೆ To ಹಾಸನ ರಸ್ತೆ. ಹೇಳೋದಕ್ಕೆ ಎರಡು ಪದಗಳು ಸಾಲದು. ಸ್ನೇಹಿತರೆ, ಇಲ್ಲಿ ದಿನಕ್ಕೆ ಹತ್ತರಿಂದ ಹದಿನೈದು ಇಪ್ಪತ್ತು ಆಂಬುಲೆನ್ಸ್ ವಾಹನಗಳು ಹಾಗೂ ಇತರೆ ಗಾಡಿಗಳು ಇನ್ನೂರೈವತ್ತು ಮುನ್ನೂರು ವಾಹನಗಳು ಈ ರಸ್ತೆಯಲ್ಲಿ ಸಂಚರಿಸುತ್ತವೆ. ಸ್ನೇಹಿತರೆ, ಇದು ಬೇರೆ ದೇಶದಲ್ಲಂತಿರುವಂತಹ ರೋಡನ್ನು ನಾನು ತೋರಿಸ್ತಾ ಇಲ್ಲ. ನಮ್ಮ ಅರಸೀಕೆರೆ ಹತ್ರ ಇರುವಂತಹ ಬಾಗೇಶ್ಪುರದಿಂದ ದುದ್ದ ಮಾರ್ಗದಲ್ಲಿ ಹೋಗುವ ರಸ್ತೆ ಇದು. ಈ ರಸ್ತೆ ಎಷ್ಟು ಖರಾಬಾಗಿದೆ ಅಂತಂದರೆ ಮನುಷ್ಯರು ಈ ದಾರಿಯಲ್ಲಿ ಓಡಾಡುವುದಕ್ಕೆ ಸಾಧ್ಯನಾ? ಯೋಚನೆ ಮಾಡಿ ನನ್ನ ಪ್ರೀತಿಯ ಸ್ನೇಹಿತರೆ. ಸುಮಾರು ಐದು ಆರು ವರ್ಷಗಳಿಂದ ಇದೇ ರೀತಿಯಲ್ಲಿ ಇರತಕ್ಕಂತಹ ಈ ರಸ್ತೆ ಇದುವರೆಗೂ ಸರಿಪಡಿಸಿಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಕೊಡಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಏಕೆ ಅಂದರೆ ರಸ್ತೆ ಗುಂಡಿಯಾಗಿರೋದ್ರಿಂದ ಹೆಚ್ಚು ಕಮ್ಮಿ ಆದರೆ ಹೊಣೆ ಯಾರು ಸ್ವಾಮಿ? ದಯವಿಟ್ಟು ಇದರ ಸಂಬಂಧಪಟ್ಟ ಅಧಿಕಾರಿಗಳು ಈ ರಸ್ತೆಯನ್ನು ಸರಿಪಡಿಸಬೇಕಂತ ತಮ್ಮಲ್ಲಿ ಮನವಿ ಕೇಳ್ಕೊಳ್ತಾ ಇದ್ದೀನಿ.